ಮಹದಾಯಿ ಯೋಜನೆ ಜಾರಿಗೊಳಿಸಲು ಕೇಂದ್ರ ಸರ್ಕಾರ ಈಗಲೂ ಬದ್ಧವಾಗಿದ್ದು, ಅಡೆತಡೆಗಳ ನಿವಾರಣೆಗೆ ಶಕ್ತಿ ಮೀರಿ ಪ್ರಯತ್ನಿಸಲಾಗುತ್ತಿದೆ ಎಂದು ಕೇಂದ್ರ ಸಚಿವ ಪ್ರಲ್ಹಾದ್ ಜೋಶಿ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಗಣೇಶೋತ್ಸವದಲ್ಲಿ ಪಾಲ್ಗೊಂಡ ಬಳಿಕ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮಹದಾಯಿ ಯೋಜನೆಗೆ ಪ್ರಮುಖವಾಗಿ ಅಡ್ಡಿಯಾಗಿದ್ದು ಕಾಂಗ್ರೆಸ್ಸಿಗರಿಂದ. ಅಂದು ನ್ಯಾಯಾಧೀಕರಣ ಸ್ಥಾಪಿಸಿ ಕರ್ನಾಟಕಕ್ಕೆ ಹನಿ ನೀರನ್ನು ಕೊಡುವುದಿಲ್ಲ ಎಂದು ಅಂದಿನ ಕಾಂಗ್ರೆಸ್ ಅಧ್ಯಕ್ಷರು ಹೇಳಿಕೆ ನೀಡಿದ್ದು ಎಲ್ಲ ಸಮಸ್ಯೆಗಳಿಗೆ ಕಾರಣವಾಯಿತು ಎಂದು ಪ್ರಹ್ಲಾದ್ ಜೋಶಿ ತಿಳಿಸಿದರು.
ನಾಲ್ಕು ವರ್ಷದಾಗ ಹದಿನಾಲ್ಕಕ್ಕೆ ಬಂದ್ರು, ಹದಿನೆಂಟಕ್ಕೆ ನಾವು ರಿಪೋರ್ಟ್ ತಗೊಂಡು ಮಾಡಿ ಇಪ್ಪತ್ತನೇ ಇಶ್ಯೂ ಒಳಗ ಕ್ಲಿಯರೆನ್ಸ್ ಕೊಟ್ಟು, ಇಪ್ಪತ್ತೆರಡನೇ ಇಶ್ಯೂ ಒಳಗೆ ಡಿ ಪಿ ಆರ್ ಅಪ್ರೂವಲ್ ಮಾಡಿ, ಈಗ ಅಲ್ಲಿ ವೈಲ್ಡ್ ಲೈಫ್ ಇದೆ ಅಂತ ಇವರು ಹೇಳಿಲ್ಲ. ಮೊದಲ ಮೂವತ್ತೊಂದನೇ ತಾರೀಕು ಮೀಟಿಂಗ್ ಇದೆ, ಜುಲೈ ಮೂವತ್ತೊಂದಕ್ಕೆ ಇದು ಮೀಟಿಂಗ್ ಆದದ್ದು. ಯಾರು ಹೇಳಿಲ್ಲ ನಮಗ. ಕರ್ನಾಟಕ ಸರ್ಕಾರಕ್ಕೆ ಬರ್ತದೆ ನೋಟಿಸ್, ನಮಗ್ ಬರೋದಿಲ್ಲ. ಮತ್ತು ಇದು ಅಫಿಷಿಯಲ್ ಮಟ್ಟದಲ್ಲಿ ನಡೆದಿದ್ದು, ಇದು ಮಂತ್ರಿ ಮಟ್ಟದಲ್ಲಿ ನಡೆದಿಲ್ಲ. ಅಫಿಷಿಯಲ್ ಮಟ್ಟದಲ್ಲಿ ನಡೀತಿರುವಂತಹ ಸಭೆ ನಮಗ್ ಮಾಹಿತಿ ಕೊಡ್ಲಾರ್ದೆ ಮಾಡಿದ್ದೆಲ್ಲ ನಾವು. ನೀವು ಒಂದ್ ನೀವು ಉಲ್ಟಾ ಮಾಡಿರಿ. ನೀವು ಸೋನಿಯಾ ಗಾಂಧಿ ಏನ್ ಹೇಳಿದ್ರು, ಒಂದ್ ಹನಿ ನೀರ್ ಕೊಡೋದು ಕರ್ನಾಟಕಕ್ಕೆ ಅಂತ ಹೇಳಿದ್ರು. ಮತ್ತು ಅಲ್ಲಿ ಗೋಡೆ ಕಟ್ತೀವಿ ಅಂತ ತಿಳ್ಕೊಂಡು ಟ್ರಿಬ್ಯುನಲ್ ಬರೆದು ಕೊಟ್ಟವ್ರು ಯಾರು? ಹರಿತಾರಂತ ನ್ಯಾಚುರಲ್ ಫ್ಲೋ ಬಂದ್ ಮಾಡಿದರು ಕಾಂಗ್ರೆಸ್ ಪಾರ್ಟಿಯವರು.